ಭಗವಾನ್ ಸರ್ ಅಂದ್ರೆ ನಾನು ಅವಾಗ್ಲೇ ಹೇಳಿದೆ, ಅದೊಂಥರ ಬೆಂಕಿ, ಮನುವಾದಿಗಳಿಗೆ ಬೆಂಕಿ, ಅಂಬೇಡ್ಕರ್ ವಾದಿ ವಾದಿಗಳಿಗೆ ತಣ್ಣನೆಯ ಬೆಳಕು, ಹಾಲು, ತಾಲಿ ಹೃದಯ. ಹತ್ ಬೆಟ್ಟ ಹತ್ ಸಮುದ್ರ ಇಳಿದ್ರೆ ಅಲ್ಲೇನೋ ಅಜ್ಜಿ ಸಿಗ್ತಾಳೆ, ಪ್ರೀತಿ ಕೊಡ್ತಾಳೆ ಅಂತಾರಲ್ಲ, ಹಂಗೆ ಭಗವಾನ್ ಸರ್. ಈಗ ನಮ್ ಜೊತೆ Professor K S Bhagwan sir, ನಿಮ್ಮೆಲ್ಲರೂ ಚಪ್ಪಾಳೆ.
ಅದನ್ನ ನಾನು ನನ್ನ ಪುಸ್ತಕದಲ್ಲಿ ಬರೆದಿದ್ದೇನೆ. ಶಂಕರಾಚಾರ್ಯ ಮತ್ತು ಪ್ರತಿಗಾಮಿತನ ಈ ಪುಸ್ತಕದಲ್ಲಿ ಮದುವೆಯಲ್ಲಿ ಹೇಳುವ ಅನುಷ್ಠ ಮಂತ್ರಗಳು ಅಂತ ಬರೆದಿದ್ದೇನೆ. ಈ ಮಂತ್ರಗಳು ನನಗೆ ಗೊತ್ತಿದ್ರಿಂದ ನಮ್ಮಪ್ಪ ಮದುವೆ ಮಗು ಮಗು ಮದುವೆ ಮಾಡ ಆಗ್ಬೇಡ ಅಂತ ಹೇಳ್ತಿದ್ರು. ಆಯ್ತು ಆಯ್ತೀನಿ, ಪುರೋಹಿತರಿಗೆ ಕರೆದ್ರೆ ಆಗೋದಿಲ್ಲ, ನೀವೇ ನಿಂತ್ಕೊಂಡು ಮದುವೆ ಮಾಡಿ ಅಂತ ಹೇಳ ನಮ್ಮಪ್ಪ. ನಾನು ನಾನು ಹೆಬ್ಬೆಟ್ಟು ಹೊತ್ತನೋ, ನನಗೇನ್ ಮ- ನನಗೆ ಮಂತ್ರಗಿಂತ ಬರೋದಿಲ್ಲ ಅಂದ್ರು. ಯಾವ ಮಂತ್ರನೂ ಬೇಡ ಮಗನೇ, ಚೆನ್ನಾಗಿ ಬದುಕೋನಿ, ಅದೇ ದೊಡ್ಡ ಮಂತ್ರ. ಅದಕ್ಕೇನ್ ದೊಡ್ಡ ಮಂತ್ರ ಯಾವ್ದಿದೆ? ತಂದೆ ತಾಯಿಗಳು ನಮ್ಮನ್ನು ಪ್ರೀತಿಸೋಷ್ಟು ಇನ್ಯಾರು ಪ್ರೀತಿಸಕ್ ಸಾಧ್ಯ? ಅದಿಲ್ಲ. ಆಯ್ತು, ನಮ್ಮ ತಂದೆನೇ ಮದುವೆ. ಆಮೇಲೆ ನಾನು ಈಗ ವಾಸ ಮಾಡ್ತಾ ಇದ್ದೀನಿ ಮನೆ, ಆ ಮನೆಗೆ ಕಟ್ಟಿದಾಗ ಆ, ಪ- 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 ಮ- ಗೃಹ ಪ್ರವೇಶಕ್ಕೆ ಯಾರನ್ನೂ ಕರೀಲಿಲ್ಲ. ನಮ್ಮಪ್ಪನ ಕೈಲೇ ಪೂಜೆ ಮಾಡೋದು. ನಮಗೆ ಸಮಾಧಾನ. ಏ- ಏನು ತೊಂದರೆ ಆಗಿಲ್ಲ. ಹುಟ್ಟು ಮೇಲೆ ಸಾಯ್ಲೇಬೇಕು. ಅವನ ಐವತ್ತು ವರ್ಷ ಬದುಕ್ತಾನ, ನೂರು ವರ್ಷ ಬದುಕ್ತಾನ ಗೊತ್ತಿಲ್ಲ, ನೂರ ಇಪ್ಪತ್ತು ವರ್ಷ ಬದುಕ್ಬೋದು. ಹಾಗೆ ಬದುಕೋರು ಬದುಕಲಿ, ಒಳ್ಳೇದು. ಆದ್ರಿಂದ ನೀವು ನಿಮಗೆ ಸ್ವಾಭಿಮಾನ ಇದ್ರೆ, ನಿಮಗೆ ಮಾನ ಮರ್ಯಾದೆ ಇದ್ರೆ, ಹಾ ಸ್ವಾಭಿಮಾನ ಇದ್ರೆ, ಮಾನ ಮರ್ಯಾದೆ ಇದ್ರೆ, ಆತ್ಮ ಗೌರವ ಇದ್ರೆ ಮದುವೆಗೆ ಪುರೋಹಿತ ಕರ್ಸ್ಬೇಡಿ. ಒಂದು, ಎರಡು, ನೀವು ಸ್ವಾಭಿಮಾನ ಇದ್ರೆ ನಾವು ಹಿಂದೂಗಳಲ್ಲ ಅಂತ ತಿರಸ್ಕರಿಸಿ. ನಾವು ಹಿಂದೂಗಳಲ್ಲ. ಯಾಕೆ? ಕಾಶ್ಮೀರ ಶೈವ ಗ್ರಂಥದಲ್ಲಿ ಹಿಂದೂ ಅಂದ್ರೆ ಏನಪ್ಪಾ ಅಂತಾನೆ ಅಂದ್ರೆ, ಹೀನಂಚ ದುಷ್ಯಂತೇವ ಹಿಂದೂ ಇತಿ ಉಚ್ಯತೆ. ಯಾರು ಹೀನನಾಗಿದ್ದಾನೋ, ಯಾರು ದೂಷಣೆಗೊಳಗಾಗಿದ್ದಾನೋ ಅವನು ಹಿಂದೂ ಅಂತ ಅವನಲ್ಲಿ ಬರೀತಾನೆ. ಅದರಿಂದ ಹಿಂದೂ ಅನ್ನೋದು ಗೌರವದ ಶಬ್ದ ಅಲ್ಲ. ಶೂದ್ರ ಅನ್ನೋದು ಸ ಗೌರವಯುತವಾದ ಶಬ್ದ ಅಲ್ಲ, ಅದು ಗುಲವ ಸೂಳೆ ಮಗ ಎಂತ ಅವಮಾನವಾದ ಮಾತುಗಳು. ಇದೆಲ್ಲ ಓದ್ ತಿಳ್ಕೊಂಡು ಹೋರಾಟ ನಿಲ್ಬೇಕು ನೀವು. ಸುಮ್ಮನೆ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಏನ್ ಪ್ರಯೋಜನ? ಬಾಬಾ ಸಾಹೇಬ್ ದೊಡ್ಡ ಹೋರಾಟ ಕೊಟ್ಟರು ನಿಮ್ಗೆ ಉದ್ದಕ್ಕೂ. ಅವರು ಕೊಟ್ಟಿದ್ರಿಂದಾಗೆ ನಮ್ಗೆ ಸಂವಿಧಾನ ನಮ್ಮ ಕ- ಸ್ವಲ್ಪ ನಾವು ಎಲ್ಲ ಉಸಿರಾಡ್ತಾ ಇದ್ವಿ ಎಲ್ಲರೂ ಸಮಾನವಾಗಿ. ಅಲ್ಲೇ ತಿರ್ಗಾಡಕ್ ಆಗ್ತಿರ್ಲಿಲ್ಲ, ಬೀದಿಲಿ ತಿರ್ಗಾಡಕ್ ಆಗ್ತಾ ಇರ್ಲಿಲ್ಲ.
ಆದ್ರಿಂದ ನೀವು ಮತ್ತೆ ಮತ್ತೆ ಬಾಬಾ ಸಾಹೇಬರ ಜೀವನ ಚರಿತ್ರೆ ಓದಿ, ಮತ್ತೆ ಮತ್ತೆ ಬಾಬಾ ಸಾಹೇಬರ ಪುಸ್ತಕಗಳನ್ನು ಓದಿ. Who were the Shudras and how they came to be the fourth varna of the Indo-Aryan society? ಶೂದ್ರರು ಎಂದು ಎಂದರೆ ಯಾರು? ಅವರು ಹಿಂದೂ ಆರ್ಯ ಸಮಾಜದ ನಾಲ್ಕನೇ ವರ್ಣ ಹೇಗಾದರು ಅಂತ ಒಂದು ಪುಸ್ತಕ ಇದೆ, ನೀವು ಪ್ರತಿಯೊಬ್ಬರು ಓದ್ಲೇಬೇಕು. ಆಮೇಲೆ ಇನ್ನೊಂದು Untouchables, who and how they became, ಅಸ್ಪೃಶ್ಯರು ಯಾರು, ಹೇಗಾದ್ರು ಅಂತ ಅದು ಬಂದಿದೆ. ನೀವು ಎರಡು ಗ್ರಂಥಗಳನ್ನಾದ್ರೂ ನೀವು ಓದ್ಲೇಬೇಕು, ಪದೇ ಪದೇ ಓದ್ಬೇಕು. ನಿಮಗೆ ಸ್ವಾಭಿಮಾನ ಬರಬೇಕು ಅಂತ ಅಂದ್ರೆ ಅಂಬೇಡ್ಕರ್ ಅವರ ಮಾತುಗಳನ್ನ ಕೇಳಿ ಅದರಂತೆ ನಡ್ಕೋಬೇಕು ಅಂದ್ರೆ ಈ ಪುಸ್ತಕಗಳನ್ನ ಪದೇ ಪದೇ ಓದ್ತಾ ಇರ್ಬೇಕು. ಮೊದಲನೇ ಸಂಪುಟ ನೀವು ಚೆನ್ನಾಗಿ ಓದ್ಬೇಕು. ಅಲ್ಲಿ ಅವರು ಜಾತಿ ವ್ಯವಸ್ಥೆ, ಅನಿಲೇಷನ್ ಆಫ್ ಕ್ಯಾಸ್ಟ್, ಜಾತಿಯನ್ನು ಹೇಗೆ ನಿರ್ಮೂಲ ಮಾಡೋದು, ಇವುಗಳನ್ನೆಲ್ಲ ಹೇಳಿದ್ದಾರೆ. ಅಂತ ಒಬ್ಬ ಮಹಾನುಭಾವ ಬಂದಿದ್ದು ನಮಗೆ ನಮ್ಮ ಪುಣ್ಯ ಅಂತಲೇ ನಾನಂತೂ ಹೇಳ್ತೀನಿ, ನಮ್ಮ ಪುಣ್ಯ. ಬ್ರಿಟಿಷ್ನವರಿಂದ ಗಾಂಧೀಜಿ ನಮ್ಮನ್ನ ಬಿಡುಗಡೆ ಮಾಡಿದ್ರು. ಗಾಂಧೀಜಿ ಬ್ರಿಟಿಷ್ನವ್ರು ಬರೋದಕ್ಕ ಎಷ್ಟು ಸಾರಿ ಇಂಡಿಯಾ ದೇಶ ಪರಕೀಯ ದಾಳಿಗೆ ತುತ್ತಾಗಿತ್ತು ಗೊತ್ತಾ? ಇಪ್ಪತ್ತಾರು ಸಾರಿ, ಒಂದು ಎರಡು ಸಾರಿ ಅಲ್ಲ, ಇಪ್ಪತ್ತಾರು ಸಾರಿ. ಯಾಕೆ ಅಂತಂದ್ರೆ ಬುದ್ಧ ಧರ್ಮ ಎಲ್ಲಿ ಹರಡಿತ್ತು, ಆ ಬುದ್ಧ ಧರ್ಮವನ್ನ ನಾಶ ಮಾಡ್ಲಿಕ್ಕಾಗಿ ಬ್ರಾಹ್ಮಣರು ಹೊರದೇಶಗಳ ಜನರ ಜೊತೆ ಸಂಪರ್ಕ ಬೆಳೆಸಿ ಅವ್ರನ್ನೆಲ್ಲ ಇಲ್ಲಿ ಕರ್ಕೊಬಿಟ್ಟಿದ್ರು. ಎಲ್ಲ ಇತಿಹಾಸ ಇದೆ. ಹಿಂದೂ ಸಾಮ್ರಾಜ್ಯಶಾಹಿ ಅಂತ ಪುಸ್ತಕ ನಾನು ಪ್ರಕಟಿಸಿದ್ದೀನಿ, ಅದರಲ್ಲಿ ಇದೆಲ್ಲ ದಾಖಲೆ ಇದೆ. ನಾವು ಓದೋ ಇತಿಹಾಸ ಎಲ್ಲ ಬರೀ ಸುಳ್ಳು. ನಿಜವಾದ ಇತಿಹಾಸ ಗೊತ್ತಾಗಬೇಕಂದ್ರೆ ಬಾಬಾ ಸಾಹೇಬ್ರು ಓದ್ಬೇಕು ನೀವು. ಆ ದೃಷ್ಟಿಯಲ್ಲಿ ಬಾಬಾ ಸಾಹೇಬರು ಸಂಶೋಧನೆ ಮಾಡಿ ಅಲ್ಲಿಗೆ ಅವರ ಕ-, ಕ-, ಕಂಡುಹಿಡಿದ ಸತ್ಯಗಳನ್ನ ಬರೆದಿದ್ದಾರಲ್ಲ, ಆ ದೃಷ್ಟಿಯಿಂದ ನಮ್ಮ ಭಾರತದ ಇತಿಹಾಸವನ್ನ ಹೊಸದಾಗಿ ಬರಿಬೇಕು. ಅದು ನಾವು ಬಾಬಾ ಸಾಹೇಬರು ಸಲ್ಲಿಸುವಂತ ಗೌರವ. ಇಲ್ಲಿ ಯಾರಾದ್ರೂ ಇತಿಹಾಸಕಾರರಿದ್ರೆ, ಇತಿಹಾಸದ ವಿದ್ಯಾರ್ಥಿಗಳಿದ್ರೆ ಈ ಮಾತುಗಳನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸ್ನೇಹಿತರೆ.